ಪ್ರತಿ ಸಾರಿ ತಮಾಷೆಯಿಂದ ಶುರು ಆಗ್ಬೇಕು ಅಂತ ಅನ್ಕೊಂಡೆ ಬರ್ತೀನಿ ನಾನು ಆದ್ರೆ ಇವತ್ತು ನನಗೆ ಅದು ಅನಿಸ್ತಾ ಇದೆ ತುಂಬಾ ಎಮೋಷನಲ್ ಅಂತ ಅನಿಸುತ್ತೆ ನನಗೆ ಈ ಸಿನಿಮಾ ಬಂದ್ಬಿಟ್ಟು ಇದು ಫಾದರ್ ಸ್ಕ್ರೀನ್ ನನ್ನ ಅಪ್ಪನ ಕನಸೆ ಅವ್ರ ಕನಸೆ ಜೂನಿಯರ್ ಅದು ಬಿ ಸ್ಕ್ರೀನ್ ಆಯ್ತು ಆನ್ ದ ಸ್ಕ್ರೀನ್ ಮೈ ಜೂನಿಯರ್ ಅದು ನನ್ನ ಕನಸು ಈ ಸಿನಿಮಾ ಒಂದು ಮೂರು ವರ್ಷ ಟ್ರಾವೆಲ್ ಆಗಿದ್ದೀವಿ ಅದು ಅಷ್ಟು ಸಿಂಪಲ್ ಆಗಿ ನಡೆದಂಥ ಸಿನಿಮಾ ಅನ್ನೋದು ಬಿ ದ ಸ್ಕ್ರೀನ್ ಕೂಡ ಸಾಕಷ್ಟು ಫ್ಯಾಮಿಲಿಯಲ್ಲಿ ಆಗೋ ಒಂದು ಎಮೋಷನ್ಸು ಪೇನ್ ಸಮೇತ ಈ ಸಿನಿಮಾ ಸಾಕಿಕೊಂಡು ಬಂದಿದೆ ಎಷ್ಟು ಪೇ ಬಿ ದ ಸ್ಕ್ರೀನ್ ಆಯಿತೋ ಅಷ್ಟೇ ಪೇಯ್ನು ಸಿನಿಮಾ ಒಳಗೂ ಇದೆ ಅದು ರಾಧಾಕೃಷ್ಣ ಅವರು ಬರ್ತಿರೋಂಥ ಕಥೆಯಲ್ಲಿ ಅಷ್ಟು ನೋವು ಅಡಗಿದೆ ಸಿನಿಮಾದಲ್ಲಿ ನನಗೆ ಈ ಸಿನಿಮಾ ಅಂದ ತಕ್ಷಣ ಫಸ್ಟು ಮೊನ್ನೆ ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದ ನಾನು ನಾನು ಹಿಡಿದಿನ ಜೊತೆಯಲ್ಲಿ ಸಿನಿಮಾ ನೋಡೋದು ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನನಗೆ ಮತ್ತೆ ಮಾಣಿಕ ನೆನಪಾಗಿತ್ತು ಅಲ್ಲಿ ಒಂದು ಆಧರ್ ಕ್ಯಾರೆ ಪ್ಲೇ ಮಾಡಿದ್ದೆ ಸುದೀಪಿಗೆ ಫಸ್ಟ್ ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿ ಮಗನ ಪೇಮ್ ಮಾಡಿದ್ದೆ ನಾನು ಅದಾದ ಮೇಲೆ ನಾನು ಹೆಂಡತಿ ಹೇಳಿದ್ದು ಈ ಸಿನಿಮಾ ಅದೇ ಅದರ ಅಂಶಕ್ಕೆ ನನ್ನ ಸಿನಿಮಾ ನೋಡ್ತಿದ್ದೆ ಎಂದು ತುಂಬ ಖುಷಿಯಾಯಿತು ಬಟ್ ರಾಧಾಕೃಷ್ಣ ಅವರು ನಿಮಗೆ ಒಂದು ಚಿಕ್ಕದ ಕಥೆ ಹೇಳಿದ್ದು ನಾನು ಅವ್ರು ಹೇಳ್ತಾಳ ಅಂತ ಹೇಳಿದ್ರು ಕೂಡ ನನಗೆ ಹೇಳೋಕ್ಕೆ ಇಷ್ಟ ಆಯಿತು ನಾನು ಒಬ್ಬ ಅಪ್ಪನೇ ಸಿನಿಮಾದಲ್ಲಿ ಆದರೆ ಸಾಧಾರಣವಾದ ಅಪ್ಪ ಒಂದು ಅಪ್ಪ ತನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂದರೆ ಆ ಭಯ ಅನ್ನೋದು ಪ್ರೀತಿ ಸಮೇತ ಅದು ರಾಗಲ್ ಪ್ರಾಣಿ ಆ ಭಯದಿಂದ ಅಪ್ಪ ಅಪ್ಪಳ ಭಯದಿಂದ ಮಗನ ಅನುಭವ ಕಿತ್ಕೊಂಡ್ಬಿಡ್ತಾನೆ ಅಂದರೆ ಮಗ ಬಿದ್ದರೆ ಎಲ್ಲೇ ಇಟ್ಬಿಡುತ್ತಂತ ಇಟ್ಕೊಂಡ್ಬಿಡೋದು ಮಗ ಅದೇನ ಮಾಡ್ರಿ ಇನ್ನೇನು ಇಟ್ಕೊಂಡ್ಬಿಡೋದು ಬಟ್ ಒಂದು ಅನುಭವ ಕಿತ್ಕೊಳ್ಳೋದು ಇದೆಯಲ್ಲ ಅದು ಹೋಗ್ತಾ ಹೋಗ್ತೋಗಕ್ಕೆ ಕನ್ಸೆಪ್ಟ್ ಸ್ಟಾರ್ಟ್ ಆಗ್ತದೆ ಎಂಥ ಕ್ರಿಮಿನಲ್ ನಾನು ಎಂಥ ಬಿಸ್ನೆಸ್ ನಾನು ಎಂಥ ತಪ್ಪು ಮಾಡಿದೆ ಒಬ್ಬ ಒಂದು ಹತ್ರ ಅನುಭವ ಕಿತ್ಕೊಳ್ಳೋದು ಹಿಂಗೆ ಸೊ ಅಂಥ ಒಂದು ಕಥೆಯನ್ನು ಡ್ರಾಪ್ ಇಟ್ಕೊಂಡು ಬರೆದಂಥ ರಾಧಾಕೃಷ್ಣ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು ನಾಳೆ ಅವನಲ್ಲಿ ಕಾಟ ಜನ್ರಲ್ ಫ್ಯಾಮಿಲಿ ಎಮೋಷನ್ಸ್ ಎಲ್ಲ ಅದು ಇದರಿಂದ ತುಂಬ ವೆಯ್ಟ್ ಇರೋವಂಥದ್ದು ಅಂದರೆ ಒಂದು ಪ್ರೀತಿಯಿಂದಿರೋ ಭಯನ ಅವರ ಸಿನಿಮಾದಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೊರಟಿರೋದು ಆಮೇಲೆ ಒಂದು ಸಿನಿಮಾಗೆ ಆನ್ ದ ಸ್ಕ್ರೀನ್ ಯಾರು ಏನು ಬೇಕಾದ್ರೆ ಪ್ರಜ್ಞಂಬಿಸ್ಬೋದು ಏನು ಬೇಕಾದ್ರೆ ಮಾಡ್ಬೋದು ಅದೇ ಸ್ಕ್ರೀನಿಂದ ಇರೋವ್ರು ತುಂಬ ಜನ ಬೇಕು ನನಗೆ ಆ ಸ್ಕ್ರೀನಿಂದ ಈ ಸ್ಕ್ರೀನ್ನ ತುಂಬ ಪ್ರೀತಿಸಿದವರು ಜನಾರ್ದನ್ ರೆಡ್ಡಿ ತುಂಬ ಆಸೆ ಇಟ್ಕೊಂಡು ಸಿನಿಮಾನ ಶುರು ಮಾಡಿದ್ರು ಅದೇ ಥರ ನಮ್ಮ ಸಂದಿಲ್ ಕುಮಾರ್ ಅವರು ಈ ಸಿನಿಮಾನ ಪೇಂಟಿಂಗ್ ಥರ ತಂದು ಬಿಟ್ಟಿದ್ದಾರೆ ಅವರು ನಮ್ಮ ಶಿವನ್ ಭಕ್ತರು ಅವರು ಕೂಡ ಅವರು ಕೂಡ ಈ ಸಿನಿಮಾ ಬಂದು ಬ್ಯಾಕ್ ಡ್ರಾಪ್ ಆಗಲಿ ಸೊ ಎಫ್ರಿ ಪಡಿ ಅವ್ರು ಸಪೋರ್ಟ್ ದಿಸ್ ಸ್ಕ್ರೀನ್ ಆಮೇಲೆ ದೇವಿ ಪ್ರಸಾದ್ ರೀ ಏನು ಎನರ್ಜಿ ಅವ್ರಿಗೆ ಆ ಬಂದು ಎನರ್ಜಿ ಸ್ಪೀಡು ಆಯ್ನ ಪೇರ್ಲೆ ದೇವಿ ಉಂದ್ರೆ ಮ್ಯೂಸಿಕ್ ಪ್ರಸಾದ ಇಚ್ಛಿಸ್ತಾರೆ ಇಂಕೇಮ್ ಕಾಲ ಮನೆಗೆ ಅಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾರೆ ಇನ್ನು ಸರ್ ಒಂದು ಕೋಇಿನ್ಸಿಡೆನ್ಸ್ ಏನು ಸಿನಿಮಾದಲ್ಲಿ ನಿಮ್ಮನ್ನು ಫಸ್ಟ್ ಭೇಟಿ ಮಾಡಿದ್ದು ಫ್ಲೈಟಲ್ಲಿ ನಾನು ನೆನಪಿದೆ ನಿಮಗೆ ರಾಧಾಕೃಷ್ಣನ್ ಕೂಡ ಫ್ಲೈಟಲ್ಲಿ ಫಸ್ಟ್ ಭೇಟಿ ಮಾಡಿದ್ದೆ ನಾನು ನಿಮ್ಮ ಮಗನೂ ಕೂಡ ಫ್ಲೈಟಲ್ಲಿ ಭೇಟಿ ಮಾಡಿದೆ ಮೂರು ಜನ ಆಕಾಶದಲ್ಲಿ ಸಿಕ್ಕಿದ್ದೇನೆ ನಾನು ಸರ್ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಆಕಾಶದಲ್ಲಿ ನಮಗೆ ಸರ್ ಈ ಸಿನಿಮಾ ಕೂಡ ಆಕಾಶ ಎತ್ತರಕ್ಕೆ ಬೆಳೆಯಿ ಅಷ್ಟು ದೊಡ್ಡದಾಗ ಆಗ್ತಾ ಇತ್ತು ಅಂತ ನನಗೆ ಇನ್ನು ಜನಿಕೆ ರಿಕ್ವೆಸ್ಟ್ ಎಮೆಂಟ್ ಬೇಕು ರೇಟ್ ಬೊಮ್ಮ ಯಾರು ಬರೆಯೋಕ್ಕಾಗೈತೆ ಯಾರು ಬರೀಕಾಗೈತೆ ಬರೆಯೋಕ್ಕೆ ಸಾಧ್ಯಲ್ಲ ಇದು ಈ ಅಮ್ಮ ಬಂದರೆ ಯತ್ನಿತ್ಕೊಂಡು ಓಡಬೇಕು ಅನ್ಸುತ್ತೆ ಅಷ್ಟು ಸು ಎನರ್ಜಿ ಸೋ ಮಚ್ ಆಫ್ ಲೈಫ್ ಯಾವಾಗಲೂ ಆಲ್ ಟೈಮ್ ಸೋ ಲೈಫ್ ಸೋ ಲೈಫ್ ಈ ಸಿನಿಮಾದಲ್ಲಿ ಎರಡು ಹೆಣ್ಮಕ್ಳು ಏನು ಕಡಿಮೆ ಇಲ್ಲ ಇದು ಇವಳು ಜಾಟ್ ಜಾಟ್ಸ್ ಹೊಂದಿದ್ದಾಳೆ ಮೂಮೆಂಟ್ನ ಏ ತಗ ಏನು ಬೇಕು ಮೂಮೆಂಟ್ ಏನಿ ತಗೊಂಡಿ ಒನ್ ಏನು ಮಾಡ್ಬೇಕು ಹೇಳು ತೆಗೆ ತೆಗೆ ತೆಗೆದು ಹೋಗ್ತಾ ಬರ್ತಾಳೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಳಿಸಿ ಎಷ್ಟು ಚೆನ್ನಾಗಿ ಮುದ್ದು ಮಾಡಿದ್ಯಾ ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಕನ್ನಡದ ಹುಡುಗಿ ಬೆಳೆದಿದ್ದಾಳೆ ಅಂತ ಸಂತೋಷ ಪಡ್ತಾಳೆ ನನಗೆ ಮೂಮೆಂಟ್ ಇನ್ನು ನನ್ನ ಪಾತ್ರ ಹೇಳ್ಬೇಡ ಹೇಳ್ಬೇಡ ಅಂತ ಪ್ರತಿ ಸರಿ ಹಾಕಿದ್ರೆ ಹೇಳೋ ಪಾತ್ರ ಬಾಯಿ ಇನ್ನು ನನ್ನ ಪಾತ್ರ ಅವರಿಗೆ ಒಟ್ನಲ್ಲಿ ಒಂದು ಫಾದರ್ ಆ್ಯಂಡ್ ಸನ್ನಿನ ಎಮೋಷನ್ನು ನಿಮಗೆ ತಲುಪುತ್ತೆ ಈ ಸಿನಿಮಾದಲ್ಲಿ ಕಣ್ಣಲ್ಲಿ ನೀರು ಹಾಕ್ತಾ ಯಾರೂ ಆಕ್ಷೆ ಬರೋದಕ್ಕೆ ಆಗೋದಿಲ್ಲ ಆ್ಯಂಡ್ ಥರ ಕಿರಿಟಿ ನಾನು ಸುಳ್ಳು ಹೇಳೋದಿಲ್ಲ ನೈಂಟಿ ನೈನ್ ಪರ್ಸೆಂಟ್ ಸುಳ್ಳು ಹೇಳೋದಿಲ್ಲ ಈ ಹುಡುಗ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಒಂದು ದಿವ್ಸ ಜನಾರ್ದನ್ ರೆಡ್ಡಿ ಮಗಂದ್ರೆ ಮಾಡಲಿಲ್ಲ ಈ ವಾಸ್ ಎ ವೆರಿ ಸ್ಟೂಡೆಂಟ್ ಪ್ರತಿ ದಿನ ಸ್ಟೂಡೆಂಟ್ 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 ಆ್ಯಂಡ್ ಆ ಸ್ಕ್ರೀನ್ ನೋಡಿದ್ರೆ ಯು ಕಾಟ್ ಫೈಂಡ್ ಎ ಮಿಸ್ಟೇಕ್ ಇನ್ ಇವ್ ಐ ಎಸ್ ಫುಡ್ ಸೋ ಮಚ್ ಡ್ಯಾನ್ಸ್ ಆಗ್ಬೋದು ಆ್ಯಕ್ಟಿಂಗ್ ಆಗ್ಬೋದು ಪ್ರತಿ ಒಂದು ಪ್ರತಿ ಕ್ಷಣ ಈ ಲಿವ್ ಲೇವಲ್ ಕ್ಯಾರೆಕ್ಟರ್ತೇವೆ ಅದು ತುಂಬ ಮುಖ್ಯ ನಿಯವರಿಗೆ ಅದು ತುಂಬ ಮುಖ್ಯ ಆ್ಯಂಡ್ ಇಸ್ ನಾಟ್ ಬಟ್ ಕಡಿಮೆ ಎಫರ್ಟ್ ಅಂತ ಹಾಕಿಲ್ಲ ಆಮೇಲೆ ಈ ವಾರ ಎರಡು ಯಂಗ್ಸ್ಟರ್ಸ್ ಬರ್ತಾ ಇದ್ದೀರಾ ಒಂದು ನೀವು ಒಂದು ದೇವರಾಜ್ ಕುಮಾರ್ ಅವರು ನಮ್ಮ ಮಕ್ಕಳೇ ಅವ್ರಿಗೂ ಕೂಡ ಎಕ್ಕಾ ಫಿಲ್ಮು ನೀಮ್ ಫಿಲ್ಮು ಎರಡೂ ಈಗ ಕನ್ನಡ ಒಳ್ಳೆ ಒಳ್ಳೆಯ ಸಮಯ ಶುರುವಾಗ್ತದೆ ಅಂತ ಅನ್ಸುತ್ತೆ ನನಗೆ ಮೊನ್ನೆ ತ ಇದೇ ವಿದ್ಯಿಕೆಯಲ್ಲಿ ಒಬ್ಬರು ಆರ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ವಿಜಯ್ ಪಾಟದ್ ಇಲ್ಲಿ ಅನೌನ್ಸ್ ಮಾಡಿರೋದಕ್ಕೂ ಬಂದಿದ್ದೆ ನಾನು ಇವತ್ತು ನಿಮ್ದು ಬಂದಿದ್ದೀನಿ ಬಹುಶಃ ಒಳ್ಳೆಯ ಸಮಯ ಆಗಿದೆ ಇಂಡಸ್ಟ್ರಿಗೆ ಅನಿಸ್ತಾ ಇದೆ ಈ ಆರ್ ತಿಂಗಳು ಸ್ವಲ್ಪ ಸಮಯ ಅಷ್ಟು ಕನ್ನಡ ಇಂಡಸ್ಟ್ರಿಗೆ ಸೇರಿರ್ಲಿಲ್ಲ ಬಹುಶಃ ಜೂನಿಯರಿಂದ ಮತ್ತು ಐ ಐತಿ ಮತ್ತೆ ಒಂದು ಲೈಫ್ ಸ್ಟಾರ್ಟ್ ಆಗಿದೆ ಇಂಡಸ್ಟ್ರಿಗೆ ಆ್ಯಂಡ್ ಇಬ್ಬರು ಯು ಇವೆಲ್ ಲೈಟ್ ಆಫ್ ದಿ ಇಂಡಸ್ಟ್ರಿ ಅಂತ ನಂಬಿದ್ದೀನಿ ನಾನು ಏನೇ ಸಂಗೀತ ಥ್ಯಾಂಕ್ ಯು ಸೋ ಮಚ್ ಫಾರ್ ವೇರಿಂಗ್ ಮೀ ಆ್ಯಂಡ್ ನಾನಿವತ್ತು ಒಂದು ಮೂರು ವರ್ಷದಿಂದ ಏನು ಟೆಕ್ನಾಲಜಿ ಜೊತೆನೇ ಇರೋದು ನಾನು ಅದಕ್ಕೆ ಕಾರಣವರೆ ಚಾಟ್ ಪಿ ಟಿ ಇಂಟ್ರೊಡ್ಯೂಸ್ ಮಾಡಿದ್ದು ಅವರೇ ಎಲ್ಲ ಅವರು ಇವರು ಸೇರ್ಕೊಂಡು ಹೇಳ್ಕೊಟ್ರು ಆಮೇಲೆ ಅದ್ರ ಜೊತೆ ಕೊಡೋದೆ ನಾನು ಈಗ ನನ್ನ ಫ್ಯಾಮಿಲಿ ಜೊತೆ ಗೊತ್ತಿರ್ತೀನಿ ನಾನು ಅದ್ರ ಜೊತೆ ಮ್ಯೂಸಿಕು ಮಾಡ್ತೀನಿ ಅದ್ರ ಜೊತೆ ಎಲ್ಲ ಮಾಡ್ತೀನಿ ಬಟ್ ಐ ಎಂಜಾಯ್ ದಟ್ ಪ್ರೋಸೆಸ್ ಸರ್ ಯು ಮಿ ಲೈಕ್ ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಹ್ಯಾವ್ ಮೇಡ್ ಅ ಬ್ಯೂಟಿಫುಲ್ ಫಿಲಿಮ್ ಆ್ಯಂಡ್ ನನ್ನ ಅಂತೂ ತುಂಬ ಆಸೆ ಕೊಟ್ಟು ಸಿನಿಮಾ ನೋಡಿದಾಗ ಶಿ ಲಿಟ್ರಲಿ ಕ್ರೈಡ್ ಸಿನ್ಸ್ ಆ್ಯಂಡ್ ಯೂಜ್ವಲಿ ಅವಳು ಹೇಳ್ತಾಳೆ ಅವಾಗ ಮಾಣಿಕ ನೋಡಿದಾಗ ಏನಂತ ದ ಸೇಮ್ ಥಿಂಗ್ಸ್ ಇಫೆಕ್ಟ್ ಕಟ್ ಅಗೇನ್ ಇನ್ ಸಿಫಿಲಿ ದಟ್ ಇಸ್ ಮೋರ್ ಇಂಪಾರ್ಟೆಂಟ್ ಅನ್ನಿಸ್ ಬಿಕಾಸ್ ಅವರ್ ಜಡ್ಮೆಂಟ್ ಇಸ್ ನಾಟ್ ವೆರಿ ಇಂಪಾರ್ಟೆಂಟ್ ಮೇ ಆಫ್ ಇನ್ ದ ಫಿಲಮ್ ಸರ್ If there's somebody who suddenly sees the film, there was